ಬರಬೇಕು.
ಇನ್ನೊಂದ್ಸಲ ಅವಕಾಶ ಕೊಡ್ರಿ ಅವ್ರಿಗೆ.
ಪೂರ್ಣ ಪ್ರಮಾಣ ವರದಿ ಬಂದ ಮೇಲೆ ಸರ್ಕಾರ ತೀರ್ಮಾನ ಮಾಡುತ್ತೆ.
ಹೊಟ್ಟೆಗೆ ಬಹಳ ಸಾಹಿತ್ಯ ಐತಿ. ಒಂದ ಗಂಟೆ ಒಳಗೆ ಸರ್ಕಾರ ಬಂದ್ರೆ 2A ಕೊಡಿಸ್ತೀನಿ ಹೇಳಿದ ಪುಣ್ಯಾತ್ಮ ಅವ್ರು.
ಮಾನ್ಯ ಅಧ್ಯಕ್ಷರೇ, ಸರ್ಕಾರದ ಮುಂದೆ ಬರುವಂತ ಪ್ರಶ್ನೆನೇ ಇಲ್ಲ.
ಈಗ ಮಲ್ಕೊಂಡಾರ, ಸಮಾಜ ನೆನಪಿಲ್ಲ ಅವ್ರಿಗೆ, ಈಗ ಮಾತಾಡ್ತಾರ.
ಮತ್ತು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಇನ್ನೂ ಕೂಡ ತಡೆಯಾಜ್ಞೆ ಇದೆ, ಇನ್ನೂ ಕೂಡ ತಡೆಯಾಜ್ಞೆ ಇದೆ.
ಒಂದ್ ತಾಸ್ನ್ಯಾಗ ಕೊಡ್ಸ್ತಾ ಹೇಳಿದ್ರ.
ಆದ ಕಾರಣ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ ಮತ್ತು ಸರ್ಕಾರಕ್ಕೆ ವಿನಂತಿ ಮಾಡ್ಕೋತೀನಿ, ಮಾನ್ಯ ಮುಖ್ಯಮಂತ್ರಿಗಳಿಗೆ ತಮ್ಮ ಮುಖಾಂತರ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಏನು ಅಪೂರ್ಣವಾದಂತ ವರದಿ ಇದೆ, ಆ ವರದಿ ಪೂರ್ಣ ಪ್ರಮಾಣಕ್ಕೆ ಬರಬೇಕು. ಪೂರ್ಣ ಪ್ರಮಾಣ ವರದಿ ತಗೊಂಡ ಮೇಲೆ ಸರ್ಕಾರ, ಮಾನ್ಯ ಅಧ್ಯಕ್ಷರೇ, ನಾನು ಹೇಳಬೇಕು,
ಅಧ್ಯಕ್ಷರೇ, ಮುಗಿಸ್ತೀರಾ ಏನಿಲ್ಲ?
ಆಯ್ತಪ್ಪ, ಮಾತಾಡಿ ನೀವು
ನಾನು ಹೇಳೋದಿದೆ. ಯಾಕೆ ನಾನು ಪೂರ್ಣ ಪ್ರಮಾಣದ ವರದಿ ತಿಂಗಳಲ್ಲಿ ಈ ಮೀಸಲಾತಿಯನ್ನ
ಇಲ್ಲ, ಕೇಳುದಿಲ್ಲ, ನಾನು ಡಿಪಾರ್ಟ್ಮೆಂಟ್ ಕೇಳೋದು.
ಲಿಂಗಾಯತ ವಿರೋಧಿ ಸರ್ಕಾರಕ್ಕೆ ಮತ್ತೇನ್ ಮಾಡುದು?
ಕೊಡುವಂತ ವಿಚಾರ ಮಾಡಬೇಕು.
ನಾನು ಸ್ಟೇಟ್ಮೆಂಟ್ ಕೇಳ್ಕೋತ್ರ ಅವ್ರು ಮಾತಾಡಕ್ ಮೀಸಲಾತಿ ಬಗ್ಗೆ ಮಾತಾಡ್ತಾರ ಅವ್ರು.
ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ತಮ್ಮ ಮುಖಾಂತರ ವಿನಂತಿ ಮಾಡ್ಕೊತೇನೆ, ಪೂರ್ಣ ಪ್ರಮಾಣದ ವರದಿಯನ್ನು 12 ಜಿಲ್ಲೆ ಸರ್ವೆ ಆಗಬೇಕು.
ಮೀಸಲಾತಿ ಬೇರೆ ಕೊಡ್ರಿ.
ಅಧ್ಯಕ್ಷರೇ, ಏನ್ ಅಧ್ಯಕ್ಷರಪ್ಪ ನೀವು?
ಪೂರ್ಣ ಪ್ರಮಾಣದ ವರದಿಯನ್ನು ತೆಗೆದುಕೊಂಡು ಶೀಘ್ರವೇ ನಮಗೆ 2A ಮೀಸಲಾತಿ ಬೇಕು.
ಏನ್ ಕೈ ಮುಗಿತ ನಿಮ್ದ?
ನಾನು ಸದನದಲ್ಲಿ ಸ್ಪಷ್ಟಪಡಿಸ್ತೀನಿ, ಇವ್ರ ತಾಕತ್ತಿದ್ರೆ
ಯಾಕ್ರಿ ಅಧ್ಯಕ್ಷರೇ ಇದು ಈ ರೀತಿ ತಾರತಮ್ಯ ಮಾಡೋದು ನಿಮ್ದು?
ಆಯ್ತಪ್ಪ, ನೀವು ಪ್ರಶ್ನೆ ಬಂದವ್ರೆ
ನೀವು ಪಾರ್ಶಾಲಿಟಿ ಮಾಡ್ತೀರಲ್ರಿ,
ಇವರು ಸ್ಪಷ್ಟಪಡಿಸ್ಲಿ. ಇವತ್ತು 2D ಬೇಡ ಅಂತ
ಪ್ರಶ್ನೆ
ನೀವು ಪಾರ್ಶಾಲಿಟಿ ಮಾಡ್ತೀರಿ.
ಸ್ಪಷ್ಟಪಡಿಸ್ಲಿ. ಇವತ್ತು 2A ಬೇಕಾ 2D ಬೇಕಾ ಅಂತ
ಆಯ್ತು,
ಯಾವ ಸ್ಟೇಟ್ಮೆಂಟ್ ಮ್ಯಾಗ ಮಾತಾಡ್ಬೇಕು, ಯಾವ್ದು ಮಾತಾಡ್ಬೇಕು?
ಹೇಳಿ, 2A ಬೇಕಾ 2D ಬೇಕು ಅಂತ ಹೇಳಿ.
ಮಾತಾಡ್ಬೇಕಲ್ಲ.
ಇವರು ಸುಮ್ ಸುಮ್ನೆ ನೆಪ ಮಾಡಿಕೊಂಡು
ನೀವು ಈಗ ಹೋಮ್ ಮಿನಿಸ್ಟರ್ ಸ್ಟೇಟ್ಮೆಂಟ್ ಮ್ಯಾಗೆ ಉತ್ತರ ಕೊಡ್ಲಿ.
ಬೈರೇಗೌಡ್ರೆ, ಬೈರೇಗೌಡ್ರೆ, ಬೈರೇಗೌಡ್ರೆ,
ರಾಜಕಾರಣವನ್ನು ಮಾಡಿಕೊಂಡು ಜನರನ್ನ ಎಬ್ಸೋದು,
ಲಾಠಿ ಚಾರ್ಜ್ ಸರಿನೋ ತಪ್ಪೋ ಹೇಳಿ.
ಬೈರೇಗೌಡ್ರೆ,
ಜನರಿಗೆ ಹಾದಿ ತಪ್ಪಿಸುವಂತ ಕೆಲಸ, ಜನರಿಗೆ ಹಡಿಸುವಂತ ಕೆಲಸ.
ಬೈರೇಗೌಡ್ರೆ,
ಪಾಪ ರೈತರ ಮೇಲೆ ಅಂತ ಕರುಣೆ ತೋರ್ತಾರ. ನಾವೆಲ್ಲ ರೈತರ ಮಕ್ಕಳ ಮಾನ್ಯ ಅಧ್ಯಕ್ಷರೇ, ಇವರಿಂದ ಏನ್ ಕಲಿಬೇಕಾಗಿಲ್ಲ.
ಬೈರೇಗೌಡ್ರೆ, ನನ್ ಕರ್ದಾರ.
ನಾವು ರೈತರ ಮಕ್ಕಳೇ.
ಎರಡು ನಿಮಿಷ ಮುಗಿಸ್ತೇನೆ.
ಆದ್ರೆ ರೈತರನ್ನು ಹೊಡೆದ್ರಲ್ಲಪ್ಪ, ರೈತರಿಗೆ ಹಿಂದೆ ನಿಮ್ಮ ಹುಚ್ಚರ ಕಡೆ ಮಾತಾಡ್ತೀರಿ, ನಾ ಯಾಕೆ ಹುಚ್ಚರ ಕಡೆ ಮಾತಾಡಿ?
ಆ ಹುಚ್ಚರ್ಗತೆ ಅವ್ರಿಗತೆ ನಾ ಮಾತಾಡೋದಿಲ್ಲ, 2 ನಿಮಿಷ ಮುಗಿಸ್ತೇನೆ.
ನಿಮಗೆ ತಲೆ ಕೆಟ್ಟೈತಿ, ನಿಮಗೂ ಹುಚ್ಚಿರ್ತೈತಿ, ನಿಮಗೂ ಹುಚ್ಚಿರ್ತೈತಿ.
ವಿಜಯ್ ಕಾಶ್ಯಪ್ ಬೇಗ ಮುಗಿಸ್. ವಿಜಯಾನಂದ್, ನೀವ್ ಏನ್ ಮಾತಾಡ, ನೀವು ಕರೆಕ್ಟ್ ಮಾತಾಡಿ.
ಯಾರು ರಾಜಕೀಯ ಮಾಡಕತ್ತೀರಿ ಪಾಪ. ರೈತರು ಕೂಡ ಹೊಡೆಸೋರು ನೀವ, ರೈತರು ಹೊಡೆಸೋರು ನೀವ,
ಇರ್ರಿ. ಸರಿಯಾಗಿ ಮಾತಾಡಿನೆ, ಸರಿಯಾಗಿ ಮಾತಾಡಕ್ ಸರಿಯಾಗಿ
ರೈತರು ಹೊಡೆಸೋರು ನೀವ. ಏನ್ ಮಾತಾಡ್ತೀರಿ? ಏನ್ ನೀವು ಯಾವ ಯಾವ ಪ್ರಶ್ನೆ ಇಲ್ಲ.
ಏನಾತ? ಒಬ್ಬ ಸೀನಿಯರ್ ಮಂತ್ರಿಗಳಿಗೆ ಮಾತಾಡ್ತಾರೆ.
ನೋಡಿ ನಿಮ್ಮ ಹತ್ರ ಬಹಳ ಜನ ನೋಡಿ ಬಂದಿದ್ದಾನೆ, ಮಾತಾಡಕ್ ಕೂತ್ರೆ ಮುಗಿದಾರೆ ಆಟ.
ಬೇಗ ಮುಗಿಸ್ರಿ ಅವ್ರೆ, ಮುಗಿಸ್ತಾರೆ ಬೇಗ. ಮಾಡ್ತಾರೆ.
ಏ ಗೊತ್ತೈತ್ ನಡಿ.
ಏನ್ ನೋಡ್ತೀರಿ ಇಲ್ಲಿ?
ಏನ್ ನೀ ಏನ್ ನೋಡ್ತಿ?
ಸರ್ವೋಚ್ಚ ನ್ಯಾಯಾಲಯದಲ್ಲಿ ತಡೆ ಹಿಂಬಲ ಬರ್ದು ಕೊಡ್ತೀರಿ ಸರ್ಕಾರದಿಂದ, ಮತ್ ಮೀಸಲಾತಿ ಕೊಡ್ತೀರಿ, ತಡಗ ಮಾಡ್ತೀರಿ. ಇಲ್ಲಿ ಬಂದು ರಾಜಕೀಯದ ಪ್ರಯೋಜನ ನಿಮ್ಮ RSS ಬಂದು ನೀವು ತಗೊಂಡು ಕಲ್ಲು ಹೊಡಿಸ್ತೀರಿ ಪೊಲೀಸರಿಗೆ. ಅಲ್ಲಿ ಹೊಡೆದಿದ್ದು RSS ಅವರು.
ಪಕ್ಕ
ಕಲ್ಲು
ಚಡ್ಡಿಗಳು
ಮಾನ್ಯ ಅಧ್ಯಕ್ಷರೇ,
ಸತ್ಯ ಹೇಳ್ತಾರೆ.
ಕೂತ್ಕೊಳ್ಳ, ಆಯ್ತಾ?
ಅಲ್ಲ ಮಾನ್ಯ ಅಧ್ಯಕ್ಷರೇ, ಬಸವ
5 ನಿಮಿಷ ಮುಂದೆ.
ನನಗೆ ಮಾತಾಡಂತೀರಿ, ಮತ್ತೆ 5 ಮಿನಿಟ್ ಅಂತ ಕೈ ಮಾಡ್ತೀರಿ.
ಲಿಂಗಾಯತರ ಮೇಲೆ ಇಷ್ಟು ಪ್ರೀತಿ ತೋರಿಸ್ತಾರೆ, ಲಿಂಗಾಯತರ ಮೇಲೆ ಬಹಳ ಬಸವಣ್ಣನಿಗೆ ಹೊಳೆ ಯಾರು ಅಂತ ಹೇಳಿದ್ರು, ಬಸವಣ್ಣ ಹೇಳಿ ಅಂತ ಹೇಳಿದ್ರು. ಇವತ್ತು ನಮ್ಮ ರಾಜ್ಯದ ನಮ್ಮ ಮುಖ್ಯಮಂತ್ರಿಗಳಿಗೆ ನಾನು ವಿಶ್ವಾಸ ಇದೆ, ನಮ್ಮ ಸರ್ಕಾರದ ಮೇಲೆ, ನಮ್ಮ ಉಪಮುಖ್ಯಮಂತ್ರಿಗಳ ಮೇಲೆ ವಿಶ್ವಾಸ ಇದೆ.
ಅಲ್ಲ, ಸಬ್ಜೆಕ್ಟ್ಗೆ ಬನ್ನಿ.
ಇವತ್ತು ಅಣ್ಣ ಬಸವಣ್ಣನವರಿಗೆ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದವರು ಯಾವ ಸರ್ಕಾರ?
ಆಯ್ತು
ಅದು ಕಾಂಗ್ರೆಸ್ ಸರ್ಕಾರ. ಬಸವಣ್ಣವರ ಭಾವಚಿತ್ರವನ್ನು ಹಾಕಿದವರು ಯಾರು? ಅದು ಕಾಂಗ್ರೆಸ್ ಸರ್ಕಾರ. ಬಸವ ಜಯಂತಿ ದಿವಸ ಪ್ರಮಾಣ ವಚನ ಸ್ವೀಕಾರ ಮಾಡಿದ ಮುಖ್ಯಮಂತ್ರಿ ಯಾರು?
ಸನ್ಮಾನ್ಯ ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, RSS
ಅದು ಸಿದ್ದರಾಮಯ್ಯನವರು. ಮನೆ ಮಾತಾಡ್ತಾರ
ಪ್ರತ್ಯೇಕ ಧರ್ಮ
ಬಸವಣ್ಣ ಬಸವಣ್ಣನ ಬಗ್ಗೆ ಗೌರವ ಇಲ್ಲ, ಲಿಂಗಾಯತರ ಬಗ್ಗೆ ಇವರು ಮೊಸಳೆ ಕಣ್ಣೀರನ್ನು ಹಾಕ್ತಾ ಇದ್ದಾರೆ ಮಾನ್ಯ ಅಧ್ಯಕ್ಷ.
ಆಯ್ತು ಆಯ್ತು, ಪಾಯಿಂಟ್ಗೆ ಬನ್ನಿ. ವಿಜಯನ ಪಾಯಿಂಟ್ಗೆ ಮಾತಾಡಿ,
ಮಾನ್ಯ ಅಧ್ಯಕ್ಷರೇ, ಇವತ್ತು ರೈಟ್ ನಾವು ಮಾನ್ಯ ಅಧ್ಯಕ್ಷ ಕೊನೆಯದಾಗಿ ಒಂದು ವಿನಂತಿ ಮಾಡ್ಕೊತೀನಿ.
ಪಾಯಿಂಟ್ಗೆ ಬನ್ನಿ. ಆಯ್ತಾ, ಕೊನೆಯದಾಗಿ
ನಿಜವಾಗ್ಲೂ
ಲಾಠಿ ಭಾಗ್ಯ ಕೊಟ್ಟ ಸರ್ಕಾರಕ್ಕೆ,
ರೈತರ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ಕೋತೀನಿ, ಮಾನ್ಯ ಸರ್ಕಾರಕ್ಕೆ ವಿನಂತಿ ಮಾಡ್ಕೋತೀನಿ, ಇವತ್ತು ರೈತರ ಮೇಲೆ ಹಾಕಿರುವಂತ ಕೇಸು ಹಿಂಪಡಿಬೇಕು.
ಲಾಠಿ ಭಾಗ್ಯ ಕೊಟ್ಟ ಸರ್ಕಾರಕ್ಕೆ, ಲಾಠಿ ಭಾಗ್ಯ ಕೊಟ್ಟ ಸರ್ಕಾರಕ್ಕೆ,
ಯಾರು ಮಾಡ್ಯಾರ ತನಿಖೆ ಆಗ್ಲಿ, ಇವ್ರ ಮೇಲೆ ಕೇಸ್ ಮಾಡ್ಬೇಕು, ಇವ್ರ ಮೇಲೆ ಕೇಸ್ ಮಾಡ್ರಿ, ಬಿಜೆಪಿ ಅವ್ರ ಮೇಲೆ ಕೇಸ್ ಮಾಡ್ಬೇಕು.
ಸರ್ಕಾರಕ್ಕೆ ಸತ್ಯನಾಶ ಸಹಿಸ್ಕೊಳಕ್ ಆಗ್ತಾ ಇಲ್ಲ ಬಿಜೆಪಿ ಅವ್ರಿಗೆ.
ಯಾಕಂದ್ರೆ ಹಾಕ್ತೀವಿ ನಾವು ಅಂದಾಗ
ಲಾಠಿ
ಮುಂದಕ್ಕೆ ಹೋಗ್ಲಿ.
ಮುಂದೆ ಇವತ್ತು ಅಲ್ಲಿ ನಡೆದಂತದ್ದು ಸತ್ಯ ಸಂಗತಿ ಮಾನ್ಯ ಅಧ್ಯಕ್ಷರೇ. ಅಲ್ಲಿ ನೀವು ನೋಡ್ರಿ, ವೇದಿಕೆ ಮೇಲೆ ಯಾರ್ಯಾರು ಹೋಗ್ಯಾರ? ಮೊನ್ನೆ ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರು ಹೋಗಿ ಪೂಜ್ಯರು ಭೇಟಿಯಾಗಿ ಪ್ರಚೋದನೆ ಮಾಡ್ತಾರ. ಮೊನ್ನೆ ಆ ಘಟನೆಗೆ ವಿಜೇಂದ್ರ ಅವರು ಹೋಗಿದಾರ. ವಿಜೇಂದ್ರ ಅವರು ಹೋದಾಗ ಏನಾಗಿದೆ ಅನ್ನೋದು ತಮಗ್ ಗೊತ್ತಿದೆ, ಅವ್ರಿಗೂ ಗೊತ್ತಿದೆ. ಅಲ್ಲಿ ಪೂರಾ ಪ್ರಾಯೋಜಕ ಭಾರತೀಯ ಜನತಾ ಪಕ್ಷದ ಪ್ರಾಯೋಜಕ ಹೋರಾಟ ನಡೀತು. ಇದು ಪಕ್ಷಾತೀತವಾದ ಹೋರಾಟ ಅಲ್ಲ ಮಾನ್ಯ ಅಧ್ಯಕ್ಷರೇ.
ಆಯ್ತು,
ಇದರ ಏನು ಮೀಸಲಾತಿಯನ್ನು ನಾವು ಕೇಳ್ತಾ ಇದ್ದೀವಿ. ಕಳೆದ ಹಿಂದಿನ ಸರ್ಕಾರದಲ್ಲಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ನಮ್ಗೆ 2A ಮೀಸಲಾತಿಯನ್ನು ಕೊಡ್ತೀನಿ ಅಂತೇಳಿ ತಾಯಿ ಮೇಲೆ ಪ್ರಮಾಣ ಮಾಡಿದ್ರು. ನಾವು ಅದಕ್ಕೆ ಒಪ್ಕೊಂಡು ಸಮಾಧಾನ ತಗೊಂಡ್ವಿ, ಕಾಯ್ದ್ವಿ. ಕಾಯ್ದಾಗ ಇವರು 2D 2C ಅಂತ ಮೀಸಲಾತಿಯನ್ನು ಕೊಡ್ತಾರೆ ಮಾನ್ಯ ಅಧ್ಯಕ್ಷರೇ. ಏನು 2B ಮೀಸಲಾತಿಯಲ್ಲಿರುವಂತಹ ಅಲ್ಪಸಂಖ್ಯಾತರ ಮೀಸಲಾತಿಯನ್ನು ಕಿತ್ತಿ ಏನು ನಮಗೆ 2%, ಒಕ್ಕಲಿಗರಿಗೆ 2%. ಏನು ನಾವು ಈಗಾಗಲೇ 3Bದಲ್ಲಿ ಇದೀವಿ ಮಾನ್ಯ ಅಧ್ಯಕ್ಷರೇ, ನಾವು 5% ಮೀಸಲಾತಿಯನ್ನು ಪಡಿತಾ ಇದ್ದೀವಿ. ಏನ್ ಮಾಡಿದ್ರು? 2D 2C ಅಂತೇಳಿ ಹೊಸ ಪ್ರವರ್ಗವನ್ನ ಸೃಷ್ಟಿ ಮಾಡಿ, ಅಲ್ಲ ನಾ ಹೇಳೋದಕ್ಕೆ ಅವಕಾಶ
ಮೀಸಲಾತಿ
ಮಾತಾಡ್ಲಿ ಅವರು, ಮಾತಾಡ್ಲಿ ಅಲ್ಲ,
ಕೊಡ್ರಿ, ಏನಾಗಿದೆ ಅನ್ನೋದನ್ನ ಸತ್ಯಾಸತ್ಯತೆ ಇಡಬೇಕು ಇವತ್ತು ಇಲ್ಲಿ ಸದನದ ಮುಂದೆ.
ಮಾತಾಡ್ಲಿ.
ಸದನದಲ್ಲಿ ಚರ್ಚೆ ಆಗುವಾಗ ಕೂಡ ಅವಕಾಶ ಇಲ್ಲ ಅಂದ್ರೆ ಮಾತಾಡಕ್ಕೆ.
ಯತ್ನಾಳ್ ಅವರೇ, ನೀವೊಬ್ಬರೇ ಮಾತಾಡಿ ಸಾಕಾಗ್ತದ? ನೆಕ್ಸ್ಟ್ ನೀವು ಮಾತಾಡಿ.
ಸರ, ಗೃಹ ಸಚಿವರ ಟಿಪ್ಪಣಿ ಮೇಲೆ ಚರ್ಚೆ ಆಗ್ಬೇಕು.
ಅವ್ರೇನು ಮಾನ್ಯ ಗೃಹ ಸಚಿವರು ಏನು ಸದನಕ್ಕೆ ಅವರು ಸ್ಟೇಟ್ಮೆಂಟ್ ಮಾಡ್ಯಾರ, ಅದಕ್ಕೆ
ಮೀಸಲಾತಿ ಬಗ್ಗೆ ಆದ್ರ ಅರ್ಧ ಗಂಟೆ, ಒಂದ್ ಗಂಟೆ, ಅರ್ಧ ದಿವಸ ಚರ್ಚೆ ಕೊಡ್ರಿ, ನಾ ಮಾತಾಡ್ತೇನೆ.
ಎಲ್ಲ 5 ನಿಮಿಷ
ಸೀಮಿತವಾಗಿ ನಾವು ಚರ್ಚೆ ಮಾಡೋದು.
ಈಗ ಗೃಹ ಸಚಿವರ
ಮುಗಿಸ್ತಾರೆ, 5 ನಿಮಿಷ ಮುಗಿಸಿ.
ಆಯ್ತು ಮಾನ್ಯ ಅಧ್ಯಕ್ಷರೇ, ಮುಗಿಸ್ತೀನಿ.
ನೀವು
ನಾರಾಯಣ ಸ್ವಾಮಿ ಅವರೇ, ನೀವ್ ಯಾಕೆ ಮಾತಾಡ್ತೀರಿ?
ಹೇಳಿಕೆ ಮೇಲೆ ನಮ್ಮ ಹೇಳಿಕೆ ಆಗ್ಬೇಕು.
ನೀವು ಮಾಡಿದ್ರಲ್ಲ ಅವತ್ತು ನಿಮ್ಮ
ನಾರಾಯಣ ಸ್ವಾಮಿ ಅವರೇ, ನೀವು
ಅಲ್ಲ, ಅವ್ರು ಮಾಡಿದ್ದನ್ನೇ ಹೇಳಕ್
ತಪ್ಪನ್ನ ಅವ್ರು ಮಿಸ್ಟೇಕ್ ಮಾಡ್ಬೇಡ.
ಇದ್ದಾರೆ, ಕೇಳಿ.
ದಲ್ಲಿ ನಾನು ಬಹಳ ಸ್ಪಷ್ಟವಾಗಿ ನಾನು ಆ ಕೊಟ್ಟಂತ 2D 2C ಅನ್ನ ತಿರಸ್ಕಾರ ಮಾಡಿದೆ.
ಲಾಠಿ ಚಾರ್ಜ್ ಹಾಕಿದ್ರ ಬಗ್ಗೆ ಚರ್ಚೆ ಮಾಡ್ತೀವಿ, ಮೊದಲು ಚರ್ಚೆ ಹೇಳ್ರಿ.
ಅವಾಗ ಇವರೇ ಇದ್ರು ನಾಯಕರಲ್ಲಿ ಇದ್ದಂತವ್ರು, ಅವ್ರ ಹೆಸರು ತೊಳಕ್ ಹೋಗುದಿಲ್ಲ. ನನಗೂ ಸ್ವಲ್ಪ ದೊಡ್ಡ ಸಿಕ್ಕಿ ಐತಿ, ನನಗೂ ಯಾಮಸ್ತ ಐತಿ, ನಾನು ಒಂದು ರಾಜಕೀಯ ಕುಟುಂಬದಲ್ಲಿ ಬಂದಂತವ್ರು ಮಾನ್ಯ ಅಧ್ಯಕ್ಷರೇ. ಏನ ಇವ್ರು ಬಾಯಿ ಬಂದಂಗ ಮಾತಾಡ್ತಾರ, ಮಾತಾಡ್ಸೋಕೆ ನಾನು ರೆಡಿ ಇಲ್ಲ.
ಆಯ್ತು, ಅದು ಮುಂದಕ್ಕೆ ಹೋಗ್ಲಿ ಇವ್ರೆ.
ಇಲ್ಲಿ ಬರ್ಬೇಕಾದ್ರೆ ಎಲ್ಲರೂ ಸಾಮರ್ಥ್ಯ ಇದ್ದವ್ರು ಬಂದಿರ್ತಾರ, ಜನಪ್ರಿಯತೆ ಇದ್ದವ್ರು ಬಂದಿರ್ತಾರ.
ನಾನು ಯಾರ ಹೆಸರು ಹೇಳಕ್ ಹೋಗೋದಿಲ್ಲ. ಬೇಕಾದವರು ಏನ್ ಮಾನ್ಯ ಅಧ್ಯಕ್ಷರೇ, ಅಲ್ಲಿ ಇವರೇ ಸ್ವಾಗತ ಮಾಡಿದ್ರು. ನಮ್ಮ ಬಸವಜಯ ಮೃತ್ಯುಂಜಯ ಪೂಜ್ಯರನ್ನು ಕೂಡ ಮನವೊಲಿಸಿ ಅವತ್ತು 2D 2C ಅನ್ನ ಸ್ವಾಗತ ಮಾಡಿದ್ರು, ಸಂಭ್ರಮ ಮಾಡಿದ್ರು.
ಓಕೆ,
ಆದ್ರೆ ಮುಂದೆ ಏನಾಯ್ತು ಅಧ್ಯಕ್ಷರೇ, ಸತ್ಯಾಸತ್ಯತೆ ಹೊರಗೆ ಬರಕ್ ಸ್ಟಾರ್ಟ್ ಆಯ್ತು.
ಹೇಳಿ.
ಏನು ಇವತ್ತು ಸರ್ವೋಚ್ಚ ನ್ಯಾಯಾಲಯ 2D 2C ಮೀಸಲಾತಿಯನ್ನು ಕೊಟ್ಟಿದ್ರು. ಅಲ್ಲಿ ಅಲ್ಪಸಂಖ್ಯಾತರ 2B ಮೀಸಲಾತಿಯನ್ನ ತೆಗೆಯುವಂತ ಕೆಲಸ ಮಾಡಿದ್ರು.
ಅಧ್ಯಕ್ಷರೇ, ಅಧ್ಯಕ್ಷರೇ, ಕೆಲವು ಮಾಡ್ರಿ ನೀವು. ಗೃಹ ಸಚಿವರ ಹೇಳಿಕೆ ಮೇಲೆ ಮೀಸಲಾತಿ
ಹೇಳಿಕೆ ಮೇಲೆ ಚರ್ಚೆಗೆ ನಾನು ಕೇಳಿದ್ದೀನಿ.
ನೀವು ಮುಂದೆ ಬೇಗ ಮುಗಿಸ್ತಾರೆ,
ನಾನು ಆದಂತ
ಇದೇನ್ರಿ?
ಮುಗಿಸ್ತಾರೆ ನಿಮಿಷ
ಘಟನೆಯ ಬಗ್ಗೆ ಏನ್ ಚರ್ಚೆ ಮಾಡಬೇಕು ಅನ್ನೋದ್ರ
ಇದು ಸರಿಯಲ್ಲ ಅಧ್ಯಕ್ಷರೇ.
ಅಲ್ಲ, ಬೇಗ ಮುಗಿಸ್ತಾರೆ.
ಬಗ್ಗೆ ನಾನು ಕೇಳಿದ್ದೀನಿ
ಏನ್ ಮುಗಿಸ್ತಾರ?
ಲಾಠಿ ಚಾರ್ಜ್
ಮಾನ್ಯ
ಬೇಗ
ಸರಿಯೋ ತಪ್ಪೋ ಹೇಳತ್ ಹೇಳ್ರಿ ಅವ್ರು.
ಅಧ್ಯಕ್ಷರೇ.
ಆಯ್ತು, ಕಮ್ the point.
ಆ ಹೋರಾಟದಲ್ಲಿ ಅವನು ಭಾಗಿದಾರ,
ನಾನು ಒಬ್ಬ ಭಾಗಿದಾರ, ರಾಷ್ಟ್ರೀಯ
ಲಾಠಿ ಚಾರ್ಜ್ ತಪ್ಪೋ ಸರಿಯೋ
ಯಾಕೆ ನೀವು ಕೇಳೋದಿಲ್ಲ?
ಅಧ್ಯಕ್ಷ, ನಾನು ರಾಷ್ಟ್ರೀಯ ಅಧ್ಯಕ್ಷ.
ಯಾವ ಟಿಪಿಕಲ್
ಮಾನ್ಯ ಅಧ್ಯಕ್ಷರೇ, ನಾನು ಈ ಹೋರಾಟದಲ್ಲಿ ನಿರಂತರವಾಗಿ ಪಾಲ್ಗೊಂಡಂತವನು, ಸತ್ಯಾಸತ್ಯತೆಯನ್ನು ಹೇಳಬೇಕು ನಾನು.
ಬೇಗ ಮುಂದೆ. ಆಯ್ತು, ಪಾಯಿಂಟ್ಗೆ ಬನ್ನಿಯಪ್ಪ, ಬೇಗ ಹೇಳಿ.
ಮಾನ್ಯ ಅಧ್ಯಕ್ಷರೇ, 2D 2C ಏನಾಯ್ತು? ಅಲ್ಪಸಂಖ್ಯಾತರ ಮೀಸಲಾತಿ ಕಿತ್ಕೊಟ್ರು. ಅಲ್ಲಿ ಇವತ್ತು ಸರ್ವೋಚ್ಚ ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ಬಂತು. ಎದಕ್ಕೆ? ಇವತ್ತು ಅಲ್ಪಸಂಖ್ಯಾತರ ಮೀಸಲಾತಿಯನ್ನು ನೀವು ಕಿತ್ಕೊಂಡ್ಬಿಟ್ರಿ, ಅದಕ್ಕೆ ನೀವು ಕಿತ್ತುವಂತ ಅಧಿಕಾರ ಇಲ್ಲ, ಅದು ಸಂವಿಧಾನಾತ್ಮಕವಾಗಿ ತೀರ್ಮಾನಗಳಾಗಬೇಕು ಅಂದಾಗ ಅದು ತಡೆಯಾಜ್ಞೆ ಸಿಕ್ತು. ಮುಂದೆ ನಮ್ಮ ರಾಜ್ಯ ಸರ್ಕಾರ, ಮಾನ್ಯ ರಾಜ್ಯ
ಅಧ್ಯಕ್ಷರೇ,
ಎದಕ್ಕೆ ಅವಕಾಶ ಕೊಟ್ರಿ ನೀವು?
ಸರ್ಕಾರ ಅಲ್ಲ,
ಮೀಸಲಾತಿ ಬಗ್ಗೆ ಚರ್ಚೆ
ನಾವು ಮಾಡಿದ್ವಿ.
ಆದೇಶ ಕಾಪಿ ಕೊಡ್ತೀನಿ ನಾನು,
ಎದಕ್ಕೆ ಅವಕಾಶ ಕೊಟ್ರಿ?
ಇವರು
ಈ ತರ
ಇವ್ರು ಮಾಡಿದ್ದೇನು ಈ ಸರ್ಕಾರ?
ನಿಮ್ಮ ತೀರ್ಮಾನ
ಏನ್
ಮಾನ್ಯ ಅಧ್ಯಕ್ಷರೇ, ಕೊಡ್ತೀನಿ ನಾನು.
ಸುಪ್ರೀಂ ಕೋರ್ಟ್ ತಿರಸ್ಕಾರ ಮಾಡಿದೆ.
ನೀವು ಮಾತಾಡಿ ಅಲ್ಲ,
ಏನ್
ಇವ್ರು ಏನ್ ಮಾಡಿದಾರೆ ಹೇಳ್ತೀನಿ.
ನೆಕ್ಸ್ಟ್ ಮಾತಾಡಿ, ಬೇಗ ಮುಗಿಸಿ.
ಇವ್ರು
ಸರಿಯಲ್ಲ ಸರ್.
ಮಾತಾಡಬಾರ್ದು ಅಂತ ಹೇಗೆ?
ಸದನದಲ್ಲಿ ಹೇಳಕ್ ಅವಕಾಶ ಇಲ್ಲ.
ಈ ಲಾಠಿ ಚಾರ್ಜ್ ಬಗ್ಗೆ ಅಂತ ಕೊಡ್ರಿ.
ಮಾತಾಡಿ, ಒಮ್ಮೆ ನಿಮ್ಗೆ ಇಬ್ರು ಕೂಡ ಕೊಟ್ಟಿದ್ದೀನಿ, ಸೈನ್ ಮಾಡಿ.
ಆಯ್ತು, ನಾವು ಎಲ್ಲ ಮಾತಾಡ್ತೀವಿ.
ಮಾನ್ಯ ಅಧ್ಯಕ್ಷರೇ, ಲಾಠಿ ಚಾರ್ಜ್ ಬಗ್ಗೆ
ಎರಡು ಕಡೆಯವರು ಕೂಡ ಇದ್ದಾರೆ.
ಅಧ್ಯಕ್ಷರೇ.
ಮಾತಾಡ್ಲಿ.
ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷ
ಸುಪ್ರೀಂ ಕೋರ್ಟ್ ಬಿಜೆಪಿಯ
ಅಧ್ಯಕ್ಷ
ನಾನು ಕೂತ್ಕೊಳ್ಳ, ಬೇಗ ಮುಗಿಸಿ.
ಬಂಟನನ್ನ ತಿರಸ್ಕಾರ.
ಅಧ್ಯಕ್ಷ ಅಧ್ಯಕ್ಷ
ಅಧ್ಯಕ್ಷರೇ, ಸರ್ವೋಚ್ಚ ನ್ಯಾಯಾಲಯ
ಸ್ವಾಮಿ, ಬೇಗ ಫಿನಿಶ್ ಮಾಡಿ.
ಅಧ್ಯಕ್ಷ ಅಧ್ಯಕ್ಷ, ದಯಮಾಡಿ ನೀವು ಸಭೆ ಗಮನಕ್ಕೆ ತನ್ನಿ.
ತಡೆಯಾಜ್ಞೆಯನ್ನು ಕೊಡುತ್ತೆ. ತಡೆಯಾಜ್ಞೆ ಕೊಟ್ಟ ಮೇಲೆ ಟುಡೇ 2C ಮೀಸಲಾತಿ.
ಈಗ ಚರ್ಚೆ ಆಗ್ತಾ ಇರೋದು ಆ ನೋಟಿಸ್ ಮೇಲೆನೋ ಅಥವಾ ಗೃಹ ಸಚಿವರು.